ಈಕೆ ಮನೆ ಕೆಲಸ ಮಾಡಿ ಸಂಸಾರ ಸಾಕೋಕು ಸೈ, ಎಲೆಕ್ಟ್ರೀಷಿಯನ್ ಕೆಲಸ ಮಾಡಿ ಜೀವನ ನಡೆಸೋಕು ಸೈ. ಫ್ಯಾನ್ ಮೋಟಾರ್ ರಿಪೇರಿ ಮಾಡ್ತಿರೋ ಮಹಿಳೆ, ಕಷ್ಟಪಟ್ಟು ಸ್ವಾವಲಂಬಿ ಜೀವನ ಸಾಗಿಸ್ತಿರುವ ಮಾದರಿ ಮಹಿಳೆ, ಪುರುಷರು ನಾಚುವಂತೆ ಎಲೆಕ್ಟ್ರಿಕ್ ವಸ್ತುಗಳ ರಿಪೇರಿ ಮಾಡ್ತಾ ಜೀವನ ಸಾಗಿಸ್ತಾ ಇರೋ ಸಾಧಕಿ. ಎಸ್, ಗದಗ ನಗರದ ಉಷಾ ಎಲೆಕ್ಟ್ರಿಕ್ಸ್ ಅಂಡ್ ಸರ್ವಿಸ್ ಸೆಂಟರ್ನಲ್ಲಿ ಓರ್ವ ಮಹಿಳಾ ಸಾಧಕಿ ವೃತ್ತಿ ಬದುಕನ್ನ ಕಟ್ಟಿಕೊಂಡಿರುವ ಪರಿ ಇದು. ಹೌದು, ಹೀಗೆ ಎಲೆಕ್ಟ್ರಿಕ್ ವಸ್ತುಗಳ ರಿಪೇರಿ ಮಾಡ್ತಿರೋ ಮಹಿಳೆಯ ಹೆಸರು ಬಿಬಿ ಜಾನ್ ನದಾಫ್ ಅಂತ. ಕಳೆದ ಹದಿಮೂರು ವರ್ಷಗಳಿಂದ ಉಷಾ ಎಲೆಕ್ಟ್ರಿಕ್ಸ್ ನಲ್ಲಿ ಕೆಲಸ ಮಾಡ್ತಿದ್ದಾಳೆ. ಇವರು ಗದಗ ತಾಲೂಕಿನ ಅಡವಿ ಸೋಮಾಪುರದ ನಿವಾಸಿ. ಬಿಬಿ ಜಾನ್ ಬಡತನ ಕುಟುಂಬದಲ್ಲಿ ಜನಿಸಿದವಳಾಗಿದ್ದು, ಕುಟುಂಬಕ್ಕೆ ಆಸರಿಯಾಗಬೇಕಿದ್ದ ತಂದೆಯನ್ನು ಸಹ ಕಳೆದುಕೊಂಡು ಸದ್ಯ ಆತ್ಮವಿಶ್ವಾಸದ ಜೀವನವನ್ನ ಸಾಗಿಸುತ್ತಿದ್ದಾಳೆ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಬಿ ಬಿ ಜಾನ್ ಫಕೀರ್ ಸಾಬ್ ನದಾಪುರ್, ಗದಗ ತಾಲೂಕಿನ ಅಡವಿಸೋಮಾಪುರ ಗ್ರಾಮದಲ್ಲಿ ವಾಸವಾಗಿದ್ದೇನೆ. ನನ್ನ ಮನೆ ನನ್ನ ತಂದೆಯವರು ತೀರಿಕೊಂಡಿದ್ದಾಗ ನನ್ನ ಮನೆ ಪರಿಸ್ಥಿತಿ ಭಾಳ ಗಂಭೀರವಾಗಿತ್ತು. ನನ್ನ ತಾಯಿ ನಾನು ಜೋಪಾನ ಮಾಡಿಕೊಳ್ಳುತ್ತೇನೆ. ಆ ಸಲುವಾಗಿ ನನ್ನ ಪರಿಸ್ಥಿತಿ ಗಂಭೀರ ಇದ್ದು ನಮ್ಮ ಕಾಕ ನೋಡಿ ನನ್ನ ಗದುಗಿನಲ್ಲಿ ಉಷಾ ಎಲೆಕ್ಟ್ರಿಕಲ್ಸ್ ಅಂಗಡಿಯಲ್ಲಿ ತಂದು ಕೆಲಸಕ್ಕೆ ಹಚ್ಚಿದ. ಆವಾಗ ನಾನು ಸಣ್ಣ ಪುಟ್ಟ ಕೆಲಸ ನೋಡಿ ಕಲ್ಕೋತ ದೊಡ್ಡ ದೊಡ್ಡ ರಿಪೇರಿ, submersible, monoblock, induction, A C D C, start repair ಹಾಗೂ ಎಲ್ಲ ಥರದ ಮೋಟರ್ ರಿಪೇರಿಗಳನ್ನು ಮಾಡುತ್ತೇನೆ ಮಾಡುತ್ತೇನೆ. ನಾನು ಹದಿಮೂರು ವರ್ಷ ಆತು, ಹದಿಮೂರು ವರ್ಷಲಿಂದ ಮಾಡೋ ಮಾಡಕತ್ತೀನಿ. Induction, submersible, A C D C, fan, ಗುಡ್ಡದನ್ fan repair ಎಲ್ಲ ಮಾಡುತ್ತೇನೆ. ನಮ್ಮ ಉಷಾ ಎಲೆಕ್ಟ್ರಿಕಲ್ಸ್ ಅಂಗಡಿಯಲ್ಲಿ ಅನಿಲ್ ಪಾಟೀಲ್ ಅವರು ಎಲ್ಲ ಥರನೂ ನನಗೆ ಮಾಡಿ ಕೊಡೋಕೆ ಅನುಕೂಲ ಮಾಡ್ಯಾರ. ಹಾಂ ರೀ, ಎಲ್ಲ ಕಲಿಸಿಕೊಟ್ಟಾರೆ. ಅದ್ರ ಸಂಬಂಧ ಮನೆ ಪರಿಸ್ಥಿತಿ ಗಂಭೀರಲಿಂತ್ರ ನಾನು ಕಲಿತೀನಿ, ಹಠಕ್ಕೆ ಬಿದ್ದು ಹಾಂ ರೀ ಮಾಡಾಕತ್ತೇನೆ. ಅವರಿಗೆ ಎಂಬತ್ತು ಎಂಬತ್ತರಿಂದ ತೊಂಬತ್ತು ಏಜ್ ಆಗಿದೆ. ನಮ್ಮ ಮನೆಯಲ್ಲಿ ಭಾಳ ಗಂಭೀರ ಐತಿ. ನಮ್ಮ ಅಕ್ಕ ತಂಗಿಯರೆಲ್ಲ ಅವರು ಮ್ಯಾರೇಜ್ ಆಗಿದೆ. ನಮ್ಮ ತಾಯಿ ನೋಡಿಕೊಳ್ಳೋಕೆ ಯಾರೂ ಇಲ್ಲ, ನಾನೇ ಹೋಗಬೇಕು ಎಷ್ಟೊತ್ತಿದ್ರು. ನಾವು ಹೋಗಿಂದಾಗ ಆಕಿದೆಲ್ಲ ನೋಡ್ಕೋಬೇಕು, ಯಾರೂ ಬರೋಂಗಿಲ್ಲ. ಭಾಳ ಗಂಭೀರ ಐತಿ, ಏನು ಸವಲತ್ತೂ ಇಲ್ಲ, ಎಲ್ಲ ತ್ರಾಸಿದೆ ನಮ್ಗೆ. ಏನಾರ ಒಂದಿಟ್ಟು ನಮ್ಗೆ ಅನುಕೂಲ ಮಾಡಿರಿ. ಏನು ಸವಲತ್ತಿಲ್ಲ, ಏನು ಮನೆ ಕಟ್ಟಿಸ್ಕೋಬೇಕಂದ್ರೂ ಏನು ಪಂಚಾಯ್ತಿಲಿಂತ್ರ ಏನು ಅನುಕೂಲ ಇರಲಿಲ್ಲ. ಹಂಗಂದು ನಾ ಸಾಲ ಗೀಲ ಮಾಡಿ ಮನೆ ಕಟ್ಟಿಸ್ಕೊಂಡೀನಿ.
ಬಿಬಿಜಾನ್ನ ನಾಲ್ಕು ಜನ ಸಹೋದರಿಯರು ಮದುವೆಯಾಗಿ ಹೋಗಿದ್ದಾರೆ. ಇನ್ನು ಬಿಬಿಜಾನ್ನ ತಾಯಿ ವೃಷ್ಣವಿಗೆ ಈಗಾಗಲೇ ಎಂಬತ್ತಕ್ಕೂ ಹೆಚ್ಚು ವಯಸ್ಸಾಗಿದೆ. ಹೀಗಾಗಿ ಇಡೀ ಮನೆತನದ ಜವಾಬ್ದಾರಿ ಹೊತ್ತಿರುವ ಬಿಬಿಜಾನ್ ಜೀವನ ಸಾಗಿಸಲು ಏನಾದರೂ ಕೆಲಸ ಮಾಡಬೇಕೆಂದು ಅಂದುಕೊಂಡಾಗ ಗದಗದ ಉಷಾ ಎಲೆಕ್ಟ್ರಿಕ್ ಸರ್ವಿಸ್ ಮಾಲೀಕರು ಕೆಲಸ ಕೊಟ್ಟಿದ್ದಾರೆ. ಶ್ರದ್ಧೆಯಿಂದ ಎಲೆಕ್ಟ್ರಿಕ್ ವಸ್ತುಗಳ ರಿಪೇರಿ ಮಾಡೋದನ್ನ ಕಲ್ತಿದ್ದಾಳೆ. ಎಲೆಕ್ಟ್ರಿಕ್ ವಸ್ತುಗಳಾದ ಫ್ಯಾನ್, ಪಂಪ್ ಮೋಟಾರ್, ರಿವೈಂಡಿಂಗ್ ಅಷ್ಟೇ ಅಲ್ಲದೆ ಎಂತಹದೇ ಎಲೆಕ್ಟ್ರಿಕ್ ವಸ್ತುಗಳು ಇರಲಿ ಎಲ್ಲವನ್ನೂ ಥಟ್ ಅಂತ ರಿಪೇರಿ ಮಾಡ್ತಾಳೆ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಉಷಾ ಎಲೆಕ್ಟ್ರಿಕಲ್ ಅನಿಲ್ ಪಾಟೀಲ್ ಅಂತೇಳಿ. ನಾನು ಸುಮಾರು ಒಂದು ನಲ್ವತ್ತು ವರ್ಷದಿಂದ ಈ ಎಲೆಕ್ಟ್ರಿಕಲ್ ಕೆಲಸ ಮಾಡ್ಲಿಕ್ಕತ್ತೀನಿ. ನಮ್ಮಲ್ಲಿ ಎಲ್ಲ ಟೈಪ್ ಮೋಟ್ರಸ್, ಫ್ಯಾನು, ಮಿಕ್ಸರ್ ಎಲ್ಲ ಟೈಪ್ ಬರ್ತಾವೆ ರೀ. ಆಮೇಲೆ ನಮ್ಮ ಮುನ್ಸಿಪಾಲ್ಟಿ ವಾಟರ್ ಸಪ್ಲೈ ಕೂಡ ಕಾಂಟ್ರಾಕ್ಟ್ ಮಾಡಿದ್ದೆ. ಅವಾಗ ಮೋಟ್ರ್ ಭಯಂಕರ ಬರೋದ್ರಿಂದ, ಲೇಬರ್ಸ್ ಶಾರ್ಟೇಜ್ ಇರೋದ್ರಿಂದ ಅಲ್ಲಿ ಅಡವಿ ಸೋಪುರದಾಗ ಒಬ್ಬ ಲೇಬರ್ಗೆ ಬೇಕಾಗಿತ್ತಪ್ಪ ಸಣ್ಣ ಪುಟ್ಟ ಕೆಲಸ ಮಾಡಲಿಕ್ಕೆ. ಈ ಹೆವಿ ಡ್ಯೂಟಿ ಮಾಡಲಿಕ್ಕೆ ಜೆಂಟ್ಸ್ ಭಾಳ ಇದ್ದಾರೆ, ಒಂದು ಸ್ವಲ್ಪ ಬೇರೆ ಬೇರೆ ಕೆಲ್ಸಕ್ಕೆ ಬೇಕಂತ ಹೇಳಿದ್ದೆ. ಇವ್ರನ್ನ ಕರ್ಕೊಂಡು ಬಂದು, ಇವರು ಸೊಸೆ ಆಗ್ಬೇಕಂತ ಇವ್ರನ್ನ ಕರ್ಕೊಂಡು ಬಂದು ಕೆಲ್ಸಕ್ಕೆ ಹಚ್ಚಿದ್ರು. ಇವರು ಒಂದೊಂದು ಕಲೀಲಿಕ್ಕತ್ತಿದ್ರು. ಇವ್ರ ಇಂಟ್ರೆಸ್ಟ್ ನೋಡಿ ನನಗೆ ದಿಗಲ್ ಬಡ್ದು ಅಥವಾ ವಂಡ್ರಾಗಿ ಇವ್ರಿಗೆ ಎಲ್ಲ ಕೆಲಸನೂ ಮಾಡಲಿಕ್ಕೆ ಹಚ್ಚಿದೆ. ಎಲ್ಲ ಸರಿಯಾಗಿ ಮಾಡಲಿಕ್ಕೆ ಹತ್ತಿಬಿಟ್ರು. ಹಿಂಗಾಗಿ ಇಂಡಕ್ಷನು ಎಲ್ಲ ಟೈಪು ಮೋಟ್ರ್ ಸಬ್ಮರ್ಸಿಬಲ್ ಎಲ್ಲ ಮಾಡಲಿಕ್ಕೆ ಒಂದು ಸ್ವಲ್ಪ ಮುಂದೆ ಬಂದರು. ಈಗ ಭಾಳ ಅಂದ್ರೆ ಒಂದು ಟೈಪ್ ಸ್ಪೆಷ ಸ್ಪೆಸಿಫಿಕ್ ಆಗಿ ಮಾಡ್ತಾರೆ ಮೋಟ್ರ್ ವೈಂಡಿಂಗ್. ಆದ್ರೆ ಎಲ್ಲ ಟೈಪ್ನು ಮಾಡೋದು ಒಂದು ಸ್ವಲ್ಪ ಕಡಿಮೆ. ಇವರು ಅದ್ರೊಳಗೆ ಧುಮುಕಿ ಅದ್ರೊಳಗೆ ಯಶಸ್ಸು ತಂದುಕೊಂಡು ಇವನ್ ದೊಡ್ಡ ದೊಡ್ಡ ಗುಡ್ದಾಗಿನ ವಿಂಡ್ ಫಾರ್ಮಿನ ಅಂದ್ರೆ ವಿದ್ಯುತ್ ಸ್ಥಾವರದ್ದು ಸಹಿತ ಇವರು ಮೋಸ್ಟ್ ಸಾಫಿಸ್ಟಿಕೇಟೆಡ್ ಇರ್ತಕ್ಕಂಥ ಮೋಟರ್ಸ್ ಸಹಿತ ವೈಂಡಿಂಗ್ ಕಲ್ತು ಅವನು ಮಾಡಲಿಕ್ಕೆ ಚಾಲು ಮಾಡಿದ್ರು. ಇದರಿಂದ ನನಗೂ ಹೆಮ್ಮೆ ಆಗುತ್ತೆ. ಆಮೇಲೆ ಇದರಿಂದ ನನಗೂ ಹೆಮ್ಮೆ ಅನ್ಸುತ್ತೆ. ಆಮೇಲೆ ಈ ಟೈಪ್ ಲೇಡೀಸ್ ಇಂಥ ಒಂದು ಕ್ಷೇತ್ರದೊಳಗೆ ಇಷ್ಟು ಮುಂದುವರೆದು ಬಂದದ್ದು ನನಗೆ ಅತಿ ಖುಷಿ ಆದಂಥ ಒಂದು ಸಂಗತಿ. Induction A C D C motors ಎಲ್ಲ ಮಾಡ್ತಾರೆ.
ಮಹಿಳೆ ನಾಲ್ಕು ಗೋಡೆ ಮಧ್ಯೆ ಮಾತ್ರ ಇರಬೇಕೆನ್ನೋ ಕಾಲವೊಂದಿತ್ತು. ಆದ್ರೆ ಇವತ್ತಿನ ದಿನಗಳಲ್ಲಿ ಮಹಿಳೆ ಮಾಡದೇ ಇರೋ ಯಾವ ಕೆಲಸಗಳು ಇಲ್ಲ. ಎಲ್ಲಾ ಕ್ಷೇತ್ರಗಳಲ್ಲಿಯೂ ಮಹಿಳೆ ಪುರುಷರಿಗಿಂತ ಒಂದು ಕೈ ಮುಂದೆಯೇ ಇದ್ದಾಳೆ. ಅದೇ ರೀತಿ ಬಿಬಿಜಾನ್ ಸಹ ತನ್ನ ಕುಟುಂಬಕ್ಕೆ ಆಸರಿಯಾಗಿದ್ದಾಳೆ. ಬಿಬಿಜಾನ್ಗೆ ಎಲೆಕ್ಟ್ರಿಕ್ ಕೆಲಸ ಸ್ವಾವಲಂಬನೆ ಜೀವನ ಸಾಗಿಸಲು ಮುನ್ನುಡಿ ಬರೆದಿದೆ. ಆ ಮೂಲಕ ಮಹಿಳೆ ಅಬಲೆಯಲ್ಲ ಸಬಲೆ ಅನ್ನೋದನ್ನ ಪ್ರೂವ್ ಮಾಡಿದ್ದಾಳೆ. Janashakti news, Gadag.